हे कितना पानी खाते रे।
ये
चालू बाबू।
क्या हो गया? ये मालू।
बोला पानी फटफड़ा दिया ना।
35,000 हम কলাম 1-2 লাখ টাকা নেবো না পাগলা।
বেশি আছে, ওরা কোয়ারিবে না।
ওরা এলের কাম করে বেটা, ওরা পাবো না।
50,000 ಇದಕ್ಕೆ 10 HP motor ತಾನೆ ಇದು?
হ্যাঁ, দেখছেন টোটাল 50 50,000।
ಅಲ್ಲವೇ ಅಲ್ಲ, ಇದು 15 HP motor. So ಇಲ್ಲಿ ಇದನ್ನು ನೋಡ್ತಾ ಇದ್ರಲ್ಲ ನೀವು, ಬಾವಿನಲ್ಲಿ ಬಿಡೋದಕ್ಕೆ ಮೋಟ್ರ್ ಹೇಗೆ ಫಿಟ್ ಮಾಡ್ಕೊಂಡಿದ್ದಾರೆ ನೋಡಿ. ಆ ಥರ ಅಂದರೆ ಯಾವ ಥರ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ. ಸೊ ಇದು ಮೋಟ್ರು ಸ್ವಲ್ಪ ರೆಡಿ ಮಾಡಿ ಈಗ ಮತ್ತೆ ಫಿಟ್ ಮಾಡಿ ಬಾವಿ ಒಳಗಡೆ ಇಳಿಸ್ತಾ ಇದ್ದೀವಿ. ಸೊ ಈ ಥರ ಫಸ್ಟ್ ಟೈಮ್ ನೋಡಿದ್ದು ನಾನು ಮೋಟ್ರನ್ನ ಈ ಥರ ಬಿಡೋದು. ಸೊ ಹಾಗಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಯಾವ ಥರ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ ಹಾಗೆ ನೋಡ್ಕೊಂಬನ್ನಿ. ಸೊ ಇದು 15 HP motor. So ಇದು ತೋಟಗಳಿಗೆ, ಎಸ್ಟೇಟ್ಗಳಿಗೆಲ್ಲ ಹೊಡೆಯೋದಕ್ಕೆ ಈ ಥರ ಮಾಡ್ಕೊಂಡಿದ್ದಾರೆ. ಸೊ ಇದು ಬಾವಿ ಇಲ್ಲೇನಿದೆ, ಸೊ ಇದನ್ನು 3 ದಿನ 4 ದಿನದಲ್ಲಿ ಅಂದರೆ ಅಷ್ಟು ಈ ಮೋಟ್ರು ಅಷ್ಟು ಬೇಗ ನೀರನ್ನು ಖಾಲಿ ಮಾಡುತ್ತೆ ಅಂತ ಹೇಳ್ತಿದ್ರು. ಸೊ ಇದನ್ನು ಫಿಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ತಮಾಷೆ ಕೂಡ ಇದೆ ವಿಡಿಯೋದಲ್ಲಿ, ಎಂಜಾಯ್. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ನೀವು ಕೂಡ ಈ ಥರ ಏನಾದರೂ ಬಾವಿಗಳು ಈ ಥರ ಏನಾದ್ರು ಇದ್ದರೆ ಯೂಸ್ ಮಾಡ್ಕೊಬೋದು, ಈ ಥರ ಮಾಡ್ಬೋದು. ಸೊ ಚೆನ್ನಾಗಿದೆ. ಬೋರೆಲ್ಲ ಕೊರೆಸಿ ಇದು ಮಾಡೋದು ಇದು ಕೂಡ ಬೆಸ್ಟು. ಸೊ ಆದರೆ ನೀರನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ನಿಮಗೆ ಬಿಟ್ಟದ್ದು. ಸೊ ಹಾಗಾಗಿ ಯಾರಾದರೂ ಈ ಥರ ಮಾಡಿಸ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿರೋರು ಸೊ ಇದನ್ನು ನೋಡ್ಕೊಳ್ಳಿ, ಹಾಗೆ ಎಲ್ಲ ತೋರಿಸಿದ್ದೀನಿ.
এই আর আর আছে খন্তা ওটা দিলি হইব, এরা বুঝে না। ওরে কেনা আরে ওর বুদ্ধি কাম।
আর আগে দে।
ಇಲ್ಲಿಂದ ಮೀಟಣ.
রো বুদ্ধি কাম দাও, আঙ্গুর মাথায় কাম করে না।
ಜಾರ್ಸ್ ಜಾರ್ಸ್ ಹಿಂಗೆ ಎತ್ತಬೇಕು ಆರನ.
এটা আঙ্গন দাও, আনা আঙ্গন ওর বুদ্ধি শুন আঙ্গন এবে আবো।
ಬಸ್ ಬಸ್ ಬಸ್.
আঙ্গন
ಇದು ಇದು ಕೆಳಗೆ ಇದು ಮಾಡಿ. ಮೇಕ್ ಮೇಕ್ ಎತ್ತು.
এই আবো না।
দে। আর দে।
Bye, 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 bye.
Okay.
Back.
5 minute, 5 minute.
Back, back.
এটা বাদ দাও, এটা বাদ দাও।
ಗುರ, ಏನು ಮಾಡ್ಬೇಡ.
ನಿಧಾನ, ಸ್ಲೋಲಿ, ಸ್ಲೋಲಿ.
ভিডিও বানান লাগে।
हाँ, यूट्यूब में।
হুম।
Joint, joint. Hold on, hold on.
ಕರೆಕ್ಟಾಗಿ ಹೋಲ್ಗೆ.
এটা
<laughs> ಕರೆಕ್ಟ್ ಹೋಲ್ಗೆ ಸಿಕ್ಸ್ ರೀ. ಅಯ್ಯೋ,
ಈಗ।
ಅಯ್ಯ, ಏನು ಎಷ್ಟು ಜನ ಇದ್ರಿ? ನಾಲ್ಕು ಮೂರು ಏಳು ಜನ ಇದ್ರಪ್ಪ. ಸಿಕ್ಸ್ ಒಂದು ಹೋಲಿಗೆ ಸಿಕ್ಸ್ ಆಯ್ತಲ್ಲ.
वो थोड़ा ऐसे।
ಏ, ಬಡ ಬಡ.
ಗುರು, ಸುಮ್ಮನೆ ಏನು ಮಾಡ್ಬೇಡ. ಒಂಚೂರು ಮ್ಯಾಕೈತ.
এই, তোর আবার পুরি দে। একটা গুটকা দিয়ে তো।
ಹಾ, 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 ಹಾ.
लॉक, लॉक किधर है इसको? लॉक।
ಬರ್ಲಿ ಹಿಂದಕ್ಕೆ.
ಹಿಂದಕ್ಕೆ ಎತ್ಕೋಬೇಕಲ್ಲ ಇಲ್ಲಿ.
ಥು, ನನಗೆ ಈ ಊರ್ ಜನತೆ ಸಾಯಕ್ಕಾಗಲ್ಲ ನನಗೆ.
ಏನಾಯ್ತು?
ಬಾಯ್, ಬ್ಯಾಕ್ ಒಂದ್ ಸ್ವಲ್ಪ.
মিডল পয়েন্ট করা লাগবে।
এটা পাচ্ছে, এটা পাচ্ছে।
উড়া লাগবে।
ಓಯ್, ಓಯ್, ಓಯ್.
Bus, bus, bus. ಹಾಂ, ಒಂದು ನಿಮಿಷ.
ಹಾ, ಸ್ಟ್ರೈಟ್.
ತಳ್ಬೋದು ಈ ಕಡೆಗೆ ನೀವು.
ಎತ್ತಿ, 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 ಎತ್ತಿ.
ಅವರೇ ಅವರೇ ಬರಬೇಕು. ಇಲ್ಲಿ ಬೆಂಡ್ ಮಾಡಿ, ಇಲ್ಲಿ ಡೌನ್ ಮಾಡಿ ನೀವು. ಇಲ್ಲಿ ಮುಂದೆ ಫ್ರಂಟಲ್ಲಿ ಸ್ವಲ್ಪ ಫ್ರಂಟ್ ಡೌನ್ ಮಾಡಿ.
এটা এলান তোলা করে, এলান।
ಅಲ್ಲಿ ಮೇಕ್ ಹೈಟ್ ಮಾಡಬೇಕು ಹಾಗೆ.
ಓಕೆ।
ಸಿಕ್ಸೋದೆಲ್ಲ ಹೇಳ್ಕೊಡ್ಬೇಕಲ್ಲ.
इसके अंदर लॉक है ना, एक लॉक किधर है? Lock, lock.
Fully, fully ಹೋಗಯ್ಯ.
इसके अंदर लॉक है ना, एक छोटा वाला पिन।
ಛೋಟವಲ್ಲ, ನೆಟ್, ನೆಟ್, ನೆಟ್ಟಲ್ಲ ಇದು ಎಂಥದ್ದು?
ऐसे लॉक है, पिन, पिन।
দিছে নি, ওই নে দিল।
ಏನ್ ಬೇಕಂತೆ?
इधर, इधर, इधर पिन है ना एक।
ಕೀ.
হ্যাঁ।
ಅಗೋ.
কি দিছে, হ্যাঁ।
Key, key.
इसका अंदर इधर, इधर पिन
দিছে, দিছে, কি মারা বলে?
ಅಲ್ಲಂತೂ ಹಾಕ್ಬೇಕ ಅಲ್ಲಿ ಕೆಳಗೆ ಇಲ್ಲ.
দিছে। বলে আঙ্গুর মাথা মারা না। ইনো প্রবলেম হইলে ওক দুষ, আঙ্গুর দুষ না।
Opposite, opposite.
हिंदी जाने ना।
हिंदी नहीं है, थोड़ा थोड़ा।
समथिंग।
क्या हो गया रे, मालूम नहीं।
उतना ही बस।
ये माल करेक्ट फिक्स होता है इसका। नहीं, वाटर बहुत अच्छा लगता है।
नहीं, वो मैं नहीं बोला, इसके अंदर एक लंबा लॉक रहता है ना।
हाँ। हाँ।
तुम लोग कर्नाटक का बाहर जाता है तो कैसे बात करता है?
ए मालूम नहीं।
मालूम नहीं तो बाहर कैसे घूमता है? मुंबई में जाता है?
यही स्टेट छोड़ के दूसरा स्टेट नहीं जाता घूमने के लिए।
ಓನ್ಲಿ ಕರ್ನಾಟಕ. ನಮ್ಮ ಅಪ್ಪ ಅಮ್ಮ ಎಲ್ಲ ಮುಂಬೈಗೆಲ್ಲ ಕಳ್ಸಿ ಕಲ್ತ್ಕೊಬಿಡುವೆ.
मुंबई, महाराष्ट्र।
ಏ ಬೋಳಿ ಮಕ್ಳ ಅಂತ ಬೈಬೋಯ್ತು. ಈಗ ಏನ್ ಮಾಡೋದು, ಹಿಂದಿಲೇ.
ನಿಮಗೆ ಕನ್ನಡ ಬರಲ್ಲ?
ಕನ್ನಡ ಬರಲ್ಲ।
ಸ್ವಲ್ಪ ಸ್ವಲ್ಪ.
मुंबई, हैदराबाद।
लैंग्वेज है, दूसरा राष्ट्र में ये नहीं चलता।
इंडिया में बहुत बड़ा लैंग्वेज एंड है ना?
मुंबई में हिंदी, दिल्ली में हिंदी।
बहुत अच्छा लैंग्वेज कन्नड़ा, कर्नाटक से बहुत अच्छा।
तेलुगु है, हिंदी भी है।
मलयालम, मलयालम।
ಕೇರಳ।
ಮಲಯಾಳ தெரியாது.
वो देखो, मलयालम।
ಮಲಯಾಳ தெரியாது.
हिंदी आता है।
कर्नाटक से कन्नड़ में।
जैसे मलयालम पूरा हिंदी का वो।
बहुत।
समझ आना ना, समझ आना ना।
यार की जे ओनार ಹಸು ಹಸುರು ಕಸ
ಕನ್ನಡ ಕಲ್ತ್ಕೊಳ್ರಪ್ಪ ನೀವು.
कितना लैंग्वेज मालूम है हम लोग को? हिंदी आता है, बंगाली आता है, आसामीज आता है।
कन्नड़ा।
ज्यादा नहीं, ಸ್ವಲ್ಪ ಸ್ವಲ್ಪ।
ಸ್ವಲ್ಪ।
ಬಹು ಸಾಂಸ್ಕೃತಿಕ್ ಅಂಡ್ ಏನೋ ಇನ್ನೊಂದು.
उसको वाली बात।
ಹಾ?
ಎಲ್ಲ ಹಿಂದಿ ಮಾತಾಡ್ತೀನಿ ಅಂತೀಯ?
ಏ ಕಲ್ಚರಲ್ ಲ್ಯಾಂಗ್ವೇಜ್, ಕಲ್ಚರಲ್ ಲ್ಯಾಂಗ್ವೇಜ್.
ಕನ್ನಡ ಮಾತಾಡು ಹೋಗ್ಬೇಕು, ಹಿಂದಿ।
बहुत अच्छा लैंग्वेज ಕನ್ನಡ.
ಇವ್ರ ಹಿಂದಿ. ಇವ್ರ ಹಿಂದಿ.
ಪೀರುಂಡಿ.
ಹಿಂದಿಲೇ ಮಾತಾಡು.
ಪೀರುಂಡಿ ಹಿಂಡಿ ತೆನ್ನು ನೂಕ ಯಾರು?
ತೆಲುಗು
Class 9.
Class 9.
10.
10 ಎಲ್ಲ ಪಾಸಾಗಿ ಪಾಸಾಗಿ ಈ ಕಡೆಗೆ ಬಂದಿರೋದು.
ಯಾರು? Full tight ಕರ್.
Don't worry, हम बात हिंदी में।
চিন্তার কোনো কথা না।
हिंदी में चलते हैं, don't worry. हमारा all you know all state.
ಏನು ಬೆಂಗಳೂರು school.
All state में चलता है।
सारे जहां से अच्छा हिंदुस्तान है, हिंदुस्तान है दादा, हिंदुस्तान क्या?
हिंदुस्तान हमारा, जय हिंद।
हम लोग को भी है, इंडिया तो हम लोग की है ना।
ऑल इंडिया।
हाँ।
ऑल इंडिया मार्केट।
All India.
हाँ। बोलो के।
ಏಯ್,
ಏ ಕೊಟ್ರೆ ಕೊಟ್ರೆ ಅಂದ್ರೆ ಎಂತ ಕೊಟ್ರೆ ಅಂದ್ರೆ?
ಏ ಫಿಕ್ಸ್ ಕರ್ತಾ ಏ ಅನ್ಬೇಕು ನೀನು.
वीडियो बनाने धंधा था।
ಮಾಲು, ಮಾಲು.
ಹರ ಕೊಡು, ಹರ ಕೊಡು.
अरे हाँ
Back back back.
देख देख देख
সেন্টার সেন্টার
देख ओड़ा ओड़ा कोचिचे मारतोल मारतोल
কি দেখ টাইট মারো।
ಲೋ, ನೀನ್ ಯಾವನ್ನ ಹಿಂದಿ ಮಾತಾಡಕ್ ಬರ್ತೆ ಅಂತ ಮಾರ್ರೆ
বারে বারে কথা হিন্দি কো
ನೋಡಿ, 4 ಡ್ರಮ್ಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಆ ಮೋಟ್ರನ್ನ ಮಧ್ಯದಲ್ಲಿಟ್ಟು ಕಬ್ಬಣದಲ್ಲಿ ಪಟ್ಟಿ ಎಲ್ಲ ಕಟ್ಕೊಂಡು ಸೊ ಅದು ತೇಲೋ ಥರ ಹೇಗೆ ಮಾಡ್ಕೊಂಡಿದ್ದಾರೆ ಅಂತೇಳಿ.
ಗಾಡ್.
ಸೊ ಅಲ್ಲಿ ಪಂಪ್ಗೆ ಏನು ಪೈಪ್ ಕನೆಕ್ಷನ್ ಕೊಟ್ಕೋತಾರೆ. ಸೊ ಅಲ್ಲಿಂದ ಅಂದರೆ ನೀರು ಸಿಕ್ಕರೆ ಸಾಕು, ಎಷ್ಟು ಬೇಕಾದ್ರೂ ಎಳ್ದು ಬಿಸಾಕತ್ತೆ ಇದು ಮೋಟ್ರು.
ए बेटा एक काम करी
দিয়ে দিব তা তার ওই দিয়ে দিব, দিয়ে দিব না। খালি ফোন করো, এটা ধরো ধর না, এটা তো ধরছি ধরছি পাইপ উপরে তুলে আলাম।
अरे पाइप मुकुट मुकुट होता है
ये चल रहे, साइड में चल रहे, पाइप में डालना नहीं, ನಮ್ದು ಸಿಕ್ಸಕ್
साइड में साइड में
ওটা খোলা রাখবো।
रुको रुको रुको
15?
বসার চেক করে দাও, বসার আছে না নাই। এটা দেহি কই না দেহি কই, তো
ಎಸ್ ನೋಡಿ, ಇಲ್ಲಿ ಪಂಪ್ಗೆ ಪೈಪ್ ಫಿಟ್ ಮಾಡ್ಕೊಳ್ತಾ ಇದ್ದಾರೆ.
কি গুরুত্ব দিয়ে ভিডিও করতেছে।
ಅದಕ್ಕೆ ಬೋಲ್ಟ್ ನಟ್ಟೆಲ್ಲ ಇದೆ.
ಹಾಂ,
ಸೊ ಅದನ್ನು ನೀಟಾಗಿ ಟೈಟ್ ಮಾಡ್ಕೋತಾರೆ.
ধরিস
पाइप पे धरा
হ্যাঁ মামাদের জায়গা আছে।
बाबा बाबा ए
ಏಯ್ ಇಡೀ ಇಡೀ ಇಡೀ.
Hold on, hold on.
নামাই দিল তো না,
ಓ ಪಕಡ್ರಿ ಪಕಡ್ರಿ.
ಪೈಪ್ ಎತ್ಬೇಕು ಮೇಲೆ.
পাইপ ওর মুখ ধরতো
तुला कर लो तुला
ইনো তো শক্তি দিয়ে ধরা লাগতেছে পানির তোলে।
ನಿಮಿಷ ಅಂತ 4 बजे हो गया।
हम लोग का duty close, close time.
Close time वो जाएगा।
Duty close.
हाँ ड्यूटी 4 बजे।
कल सुबह डाला।
ಬೇ ಬೈ ಸ್ಪ್ಯಾನರ್.
ಅದಕ್ಕೆ ಮತ್ತೆ ಟೈಮ್ ಪಾಸ್ ಮಾಡ್ತಾ ಇರಿ ಕಾಲ್ರ ನೀವು.
ನೋಡಿ, ಇವರು ಎಸ್ಟೇಟಲ್ಲಿ ಕೆಲಸ ಮಾಡೋರು, ಒಡಿಶಾದವರಂತೆ. 4 ಗಂಟೆ ಆಗಕ್ಕೆ ಸಮಯ ಬಂದಿದೆ, ನಮ್ಮದು ಡ್ಯೂಟಿ ಕ್ಲೋಸ್ ಅಂತ ಹೇಳ್ತಿದ್ದಾರೆ.
খালি তাও আসে নাই। ও না আই বলা নাহলে গল্প করবো নাকি? খাই বুদ্ধি না আলা পড়াই। তুই কি করা তারা তো দুজনেই হবো। খরচ যায় বসা উঠলে হবো।
ಎಸ್, ಪೈಪ್ ಫಿಟ್ ಆಗಿದೆ ಈಗ. ಈಗ ನೆಕ್ಸ್ಟ್ ಮೋಟ್ರ್ ಸ್ಟಾರ್ಟ್ ಮಾಡಬೇಕು. ಸೊ ಕೇಬಲೆಲ್ಲ ಫಿಟ್ ಮಾಡಿ ಈಗ ಮೋಟ್ರ್ ಸ್ಟಾರ್ಟ್ ಮಾಡ್ತೀವಿ ಇವಾಗ. ನೋಡಿ, ಸ್ಟಾರ್ಟ್ ಆಯಿತು, ನೀರು ಹೋಗ್ತಾ ಇದೆ. ಇದು ಈ ಪೈಪು ಹತ್ತತ್ರ 6 ಇಂಚ್ ಪೈಪ್ ಅಂತ ಕಾಣುತ್ತೆ ಇದು.
ಹಾಂ,
ನೋಡಿ, ಫುಲ್ಲು ಹೋಗುತ್ತೆ. ಹತ್ತತ್ರ ಒಂದು 4ರಿಂದ 5, 4 ಅಥವಾ 5 ದೊಡ್ಡ ಗನ್ನು, ಅಂದರೆ ರೈನ್ ಜೆಟ್ ಬರ್ತಾವಲ್ಲ, ಸೊ ಅದು ಹೊಡಿತವೆ.
ಓ ಗಾಡ್. ಹಾಂ, ಚಾಯ್.
ಎಷ್ಟು ದೂರಕ್ಕೆ ಹಾರ್ತಿದೆ ನೋಡಿ.
ಎತ್ತ ಗುರು ಮ್ಯಾಕೆ.
3 ದಿನಕ್ಕೆ ಕೆರೆನೇ ಕ್ಲೋಸ್ ಮಾಡುತ್ತಂತಲ್ಲ.
ಎಸ್, ವಿಡಿಯೋ ಇಷ್ಟ ಆಯ್ತಲ್ಲ ನೋಡಿ. ಡ್ರಮ್ ನೋಡಿ, ಮೋಟ್ರಲ್ಲಿರೋದು ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ ನೋಡಿ. ಇಲ್ಲಿ ಮತ್ತೆ ಅಂದರೆ ಚೆಕ್ ಮಾಡ್ತಾ ಇರೋದು ಅಷ್ಟೇ, ಮತ್ತೆ ಬಾವಿಗೆ ಬಿಟ್ಟಿದ್ದಾರೆ ನೀರು. ಸೊ ವಿಡಿಯೋ ಇಷ್ಟ ಆಗಿದೆ ಅಲ್ವಾ, ಶೇರ್ ಮಾಡಿ ದಯವಿಟ್ಟು, ಯಾರಾದರೂ ಉಪಯೋಗಿಸ್ಕೊಳ್ಳಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you. Subscribe ಮಾಡ್ಕೊಳ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.